ಕವನದ ಹೆಸರು ಗ್ರಹಣ ಚಂದ್ರ ಗುರು. ಗುರು ಪೌರ್ಣಮಿಯಂದು ಚಂದ್ರಗ್ರಹಣವಿಂದು ಸಂಭ್ರಮಿಸೋಣ ನಾವಿಂದು. ಗುರು ಪೌರ್ಣಮಿಯಂದು ಚಂದ್ರಗ್ರಹಣವಿಂದು ಸಂಭ್ರಮಿಸೋಣ ನಾವಿಂದು. ಗ್ರಹಣದಂದು ಚಂದ್ರ ಖುಷಿ, ಗ್ರಹಣದಂದು ಚಂದ್ರ ಖುಷಿ, ತಪ್ಪಿತೆಂದು ಸೂರ್ಯ ಬಿಸಿ, ತಪ್ಪಿತೆಂದು ಸೂರ್ಯ ಬಿಸಿ. ಭೂತಾಯ ಮಡಿಲ ನೆರಳಲಿ, ಭೂತಾಯ ಮಡಿಲ ನೆರಳಲಿ, ಸವಿಗನಸ ಕಂಡ ಇರುಳಲಿ. ಚಂದ್ರ ಭೂಮಿ ತಾಯಿಯ ಮಡಿಲಲ್ಲಿ ಮಲಗಿ ಆ ಗ್ರಹಣನ ಆನಂದಿಸ್ತಾ ಇದ್ದಾನೆ ಅಂತ. ಸೂರ್ಯನೊಬ್ಬ ಗುರು, ಚಂದ್ರವನ ಶಿಷ್ಯ. ಸೂರ್ಯನೊಬ್ಬ ಗುರು, ಚಂದ್ರವನ ಶಿಷ್ಯ. ಬೆಳಕಿನಿಂದ ಪಾಠ, ನೆರಳು ಬೆಳಕಿನ ಆಟ. ಬೆಳಕಿನಿಂದ ಪಾಠ, ನೆರಳು ಬೆಳಕಿನ ಆಟ. ನಿಲ್ಲದಿಬ್ಬರ ಓಟ, ನಿಲ್ಲದಿಬ್ಬರ ಓಟ, ಭೂತಾಯ ಸುತ್ತ, ಭೂತಾಯ ಸುತ್ತ ನಮಸ್ಕರಿಸುತ್ತ, ಭೂತಾಯ ಸುತ್ತ ನಮಸ್ಕರಿಸುತ್ತ, ಗುರುವಿಗೆ ಪ್ರದಕ್ಷಿಣೆ, ಗುರುವಿಗೆ ಪ್ರದಕ್ಷಿಣೆ, ಅದುವೇ ಗುರುದಕ್ಷಿಣೆ, ಅದುವೇ ಗುರುದಕ್ಷಿಣೆ. ಸೂರ್ಯ ಕಿರಣ ಮತ್ತೆ ತಾಗಿ, ತಾಯ ಮಡಿಲ ನೆರಳು ಹೋಗಿ. ಸೂರ್ಯ ಕಿರಣ ಮತ್ತೆ ತಾಗಿ, ತಾಯ ಮಡಿಲ ನೆರಳು ಹೋಗಿ. ಮುಂಜಾನೆಯ ಕನಸಿನಿಂದೆದ್ದು ಕೇಳಿದ ತಾಯಿಗೆ ಅಡ್ಡ ಬಿದ್ದು, ಮುಂಜಾನೆಯ ಕನಸಿನಿಂದೆದ್ದು ಕೇಳಿದ ಚಂದ್ರ ಅಡ್ಡ ಬಿದ್ದು. ಒಂದು ಪಕ್ಷ ಬೆಳೆಯುವೆ, ಇನ್ನೊಂದು ಪಕ್ಷ ಕರಗುವೆ, ಸ್ಥಿರವಿಲ್ಲವೇ ಕೆನ್ನ ಜೀವನ. ಒಂದು ಪಕ್ಷ ಬೆಳೆಯುವೆ, ಇನ್ನೊಂದು ಪಕ್ಷ ಕರಗುವೆ, ಸ್ಥಿರವಿಲ್ಲವೇ ಕೆನ್ನ ಜೀವನ. ತಾಯಿ ಎಂದಳದಕ್ಕೆ ಏಳು ಬೀಳೆ ಜೀವನ, ತಾಯಿ ಎಂದಳದಕ್ಕೆ ಏಳು ಬೀಳೆ ಜೀವನ. ಎದ್ದ ಅಹಂ ಬೇಡ ನಿನಗೆ, ಎದ್ದ ಅಹಂ ಬೇಡ ನಿನಗೆ, ಬಿದ್ದ ನೋವು ಬೇಡ ಕಡೆಗೆ, ಬಿದ್ದ ನೋವು ಬೇಡ ಕಡೆಗೆ. ತಿಂಗಳಾಟವೇಕೊಂದೇ ದಿನದಲ್ಲಿ, ಗ್ರಹಣ ದಿನದಂದು ತಿಂಗಳಾಟವೇಕೆ ಒಂದೇ ದಿನದಲ್ಲಿ, ಗ್ರಹಣ ಪಿಡಿದ ಹುಣ್ಣಿಮೆ ದಿನದಂದು. ಕಂದ ಚಂದ್ರ ಕೇಳು ನೀನು, ಕಂದ ಚಂದ್ರ ಕೇಳು ನೀನು, ಎಷ್ಟೇ ದೊಡ್ಡವ ಆದರೂನು, ಎಷ್ಟೇ ದೊಡ್ಡವ ಆದರೂನು, ನನಗೆ ಕಂದ ತಾಯ ಮುದ್ದು, ನನಗೆ ಕಂದ ತಾಯ ಮುದ್ದು. ಗ್ರಹಣ ನೆಪದಿ ನನ್ನ ನೆರಳಲ್ಲಿ, ಗ್ರಹಣ ನೆಪದಿ ನನ್ನ ನೆರಳಲ್ಲಿ, ಧ್ಯಾನಿಯಾಗು ತಾಯ ಮಡಿಲಲಿ. ಗ್ರಹಣ ನೆಪದಿ ನನ್ನ ನೆರಳಲ್ಲಿ, ಧ್ಯಾನಿಯಾಗು ತಾಯ ಮಡಿಲಲಿ. ಹುಣ್ಣಿಮೆ ಬೆಳಕಲಿ ಏಳು ಬೀಳು, ಕಂಡ ಮನುಜಗೆ ಮೂಡಲರಿವು. ಹುಣ್ಣಿಮೆ ಬೆಳಕಲ್ಲಿ ಏಳು ಬೀಳು ಕಂಡ ಮನುಜಗೆ ಮೂಡಲರಿವು. ನಿನ್ನ ನೋಡಿ ಮನುಜ ಅರಿಯಲಿ, ಏಳು ಬೀಳೆ ಬಾಳಗೋಳ ತಿಳಿಯಲಿ. ನಿನ್ನ ನೋಡಿ ಮನುಜ ಅರಿಯಲಿ, ಏಳು ಬೀಳ ಬಾಳಗೋಳ ತಿಳಿಯಲಿ. ತಾಯ ನುಡಿಗೆ ನಕ್ಕು ಚಂದ್ರ, ತಾಯ ನುಡಿ ತಾಯ ನುಡಿಗೆ ನಕ್ಕು ಚಂದ್ರ ಬುದ್ಧ ನಗೆಯ ಬೀರಿದ. ತಾಯ ನುಡಿಗೆ ನಕ್ಕು ಚಂದ್ರ ಬುದ್ಧ ನಗೆಯ ಬೀರಿದ. ಗುರುವಿನ ಸತ್ಯ ಸಾರಿದ, ಗುರುವಿನ ಸತ್ಯ ಸಾರಿದ. ಅರಿವಿನ ದರ್ಪಣ ತೋರಿದ ಗುರು, ಅರಿವಿನ ದರ್ಪಣ ತೋರಿದ ಗುರು, ಅಹಮ್ಮಿನ ದರ್ಪವ ತೀರಿಸಿದ ಗುರು, ಅಹಮ್ಮಿನ ದರ್ಪವ ತೀರಿಸಿದ ಗುರು, ಅಮ್ಮನೇ ದಾರಿಯ ತೋರಿದ ಗುರು, ಅಮ್ಮನೇ ದಾರಿಯ ತೋರಿದ ಗುರು, ಅಂದು ಇಂದು ಮುಂದು ಎಂದೆಂದು. ಅಮ್ಮನೇ ದಾರಿಯ ತೋರಿದ ಗುರು, ಅಂದು ಇಂದು ಮುಂದು ಎಂದೆಂದು. ಧನ್ಯವಾದಗಳು.